ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ತಾರಕಾಸುರನಿಂದ ಪೀಡಿತರಾದ ದೇವತೆಗಳು ಭಗವತಿಯನ್ನು ಸ್ತುತಿಸಿದುದು, ಹಿಮಾಲಯನ ಮನೆಯಲ್ಲಿ ದೇವಿಯ ಪ್ರಾಕಟ್ಯ, ಹಿಮಾಲಯನ ಪ್ರಾರ್ಥನೆಯಂತೆ ದೇವಿಯ ಜ್ಞಾನೋಪದೇಶದ ಪ್ರಾರಂಭ ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಹೇಳಿದನು, ಮುನಿಗಳೇ, ಹಿಮಾಲಯದ ಶಿಖರದಲ್ಲಿ ಮಹಾ ತೇಜದ ಆವಿರ್ಭಾವವಾಗಿತ್ತು ಎಂದು ಮೊದಲೇ ಹೇಳಿಬಿಟ್ಟಿರುವಿರಿ. ಇದೇ ಪ್ರಸಂಗದಲ್ಲಿ ಈಗ ನನಗೆ ವಿಸ್ತಾರವಾಗಿ ತಿಳಿಸುವ ಕೃಪೆಯ ಕೃಪೆ ಮಾಡಿರಿ. ವ್ಯಾಸರು ಹೇಳಿದರು, ರಾಜನೇ, ನೀನು ಧನ್ಯನಾಗಿರುವೆ, ಕೃತಕೃತ್ಯ ಹಾಗೂ ಪರಮ ಭಾಗ್ಯಶಾಲಿಯಾಗಿರುವೆ. ಮಹಾತ್ಮ ಪುರುಷರಿಂದ ನೀನು ಶ್ರೇಷ್ಠ ಶಿಕ್ಷಣ ಪಡೆದಿರುವೆ. ಇದರಿಂದ ಭಗವತಿ ಜಗದಂಬೆಯ ಕುರಿತು ನಿನ್ನ ಹೃದಯದಲ್ಲಿ ಇಂತಹ ನಿಷ್ಕಪಟ ಭಕ್ತಿಯ ಪ್ರಾದುರ್ಭಾವವಾಗಿದೆ. ರಾಜನೇ, ಬಹಳ ಹಿಂದಿನ ಪ್ರಸಂಗವನ್ನು ಹೇಳುತ್ತಿರುವೆನು, ಕೇಳು. ಸತಿಯ ಶರೀರವು ಯೋಗಾಗ್ನಿಯಲ್ಲಿ ಭಸ್ಮವಾದಾಗ ಭಗವಾನ್ ಶಿವನು ದೇಶದೇಶಾಂತರದಲ್ಲಿ ಅಲೆಯುತ್ತಾ ಕೊನೆಗೆ ಯಾವುದೋ ಒಂದು ಜಾಗದಲ್ಲಿ ನೆಲೆಸಿಬಿಟ್ಟನು. ಮನಸ್ಸನ್ನು ಭಗವತಿ ಜಗದಂಬೆಯಲ್ಲಿ ನೆಟ್ಟು ಧ್ಯಾನಿಸತೊಡಗಿದನು. ಆಗ ತ್ರೈಲೋಕ್ಯದಲ್ಲಿದ್ದ ಎಲ್ಲ ಚರಾಚರ ಪ್ರಾಣಿಗಳು ಸೌಭಾಗ್ಯದಿಂದ ವಂಚಿತರಾದರು. ದ್ವೀಪಗಳು, ಪರ್ವತಗಳ ಸಹಿತ ಇಡೀ ಜಗತ್ತು ಶಕ್ತಿಹೀನವಾಯಿತು. ಎಲ್ಲರ ಹೃದಯದಲ್ಲಿ ಹರಿಯುವ ಆನಂದದ ಸೆಲೆ ಬತ್ತಿ ಹೋಯಿತು. ಎಲ್ಲರ ಮುಖಗಳು ಮ್ಲಾನರಾಗಿ ದುಃಖರೂಪಿ ಸಮುದ್ರದಲ್ಲಿ ಮುಳುಗಿ ಹೋದರು. ರೋಗಗಳು ಎಲ್ಲರಲ್ಲಿ ಮನೆ ಮಾಡಿದವು. ಗ್ರಹಗಳ ಮತ್ತು ದಿಕ್ಕುಗಳ ಚಲನೆಯಲ್ಲಿ ನಿಯಮ ಉಳಿಯಲಿಲ್ಲ. ರಾಜನೇ, ಭಗವತಿ ಸತಿಯ ಅನುಪಸ್ಥಿತಿಯಲ್ಲಿ ದೇವತೆಗಳು ಮತ್ತು ಮಾನವರು ಉಚ್ಛೃಂಖಲರಂತೆ ಆದರು. ಆಗಲೇ ತಾರಕನೆಂಬ ಒಬ್ಬ ಪ್ರಸಿದ್ಧ ಮಹಾ ಅಸುರನು ಹುಟ್ಟಿಕೊಂಡನು. ಮೂರು ಲೋಕದ ಅಧ್ಯಕ್ಷ ಮಹಾನುಭಾವ ಬ್ರಹ್ಮದೇವರು ಅವನಿಗೆ ಭಗವಾನ್ ಶಂಕರನ ಔರಸ ಪುತ್ರನ ಕೈಯಿಂದ ನಿನ್ನ ಮೃತ್ಯುವಾಗಬಲ್ಲದು ಎಂದು ವರವನ್ನು ಕೊಟ್ಟಿದ್ದರು. ಮತ್ತೆ ಆ ಮಹಾಸುರನು ದೇವಾಧಿದೇವ ಬ್ರಹ್ಮ ಬ್ರಹ್ಮದೇವರಿಂದ ಕಲ್ಪಿತ ಮೃತ್ಯುವಿನ ವರವನ್ನು ಪಡೆದು ಗರ್ಜಿಸುತ್ತಾ ಅಹಂಕಾರದಿಂದ ಬೀಗಿದನು. ಕಾರಣ, ಭಗವಾನ್ ಶಂಕರನಿಗೆ ಔರಸ ಪುತ್ರನು ಹುಟ್ಟುವ ಕಲ್ಪನೆಯೇ ಇರಲಿಲ್ಲ. ಇದರಿಂದ ವ್ಯಾಕುಲರಾದ ದೇವತೆಗಳೆಲ್ಲರೂ ತಮ್ಮ ಸ್ಥಾನಗಳಿಂದ ಓಡಿ ಹೋದರು. ಶಿವನಿಗೆ ಯಾರೂ ಔರಸ ಪುತ್ರನಿರಲಿಲ್ಲ. ಇದರಿಂದ ದೇವತೆಗಳಿಗೆ ಅಪಾರ ಚಿಂತೆಯಾಯಿತು. ಅವರು ಯೋಚಿಸಿದರು, ಶಂಕರನಿಗಾದರೂ ಪತ್ನಿಯೇ ಇಲ್ಲ, ಹಾಗಿರುವಾಗ ಪುತ್ರನ ಸಂಭಾವನೆ ಹೇಗೆ ಮಾಡಬಹುದು? ಇಂತಹ ಸ್ಥಿತಿಯಲ್ಲಿ ಭಾಗ್ಯಹೀನರಾದ ನಮ್ಮ ಕಾರ್ಯವು ಹೇಗೆ ತಾನೇ ನೆರವೇರಬಹುದು?
ಹೀಗೆ ಚಿಂತೆಯಿಂದ ಅತ್ಯಂತ ವ್ಯಾಕುಲರಾಗಿ ದೇವತೆಗಳೆಲ್ಲ ವೈಕುಂಠಕ್ಕೆ ಹೋದರು. ಏಕಾಂತದಲ್ಲಿ ಅವರು ಭಗವಾನ್ ವಿಷ್ಣುವಿನಲ್ಲಿ ತಮ್ಮ ದುಃಖದ ಕಥೆಯನ್ನು ತಿಳಿಸಿದರು. ಶ್ರೀಹರಿಯು ಅವರಿಗೆ ಉಪಾಯವನ್ನು ತಿಳಿಸುತ್ತಾ ಹೇಳಿದನು, ನೀವೆಲ್ಲ ಇಷ್ಟು ಚಿಂತಾತುರರೇಕೆ ಆಗಿದ್ದೀರಿ? ಭಗವತಿ ಶಿವೆಯು ಕಾಮನೆಗಳನ್ನು ಪೂರ್ಣಗೊಳಿಸಲು ಸಾಕ್ಷಾತ್ ಕಲ್ಪವೃಕ್ಷವಾಗಿರುವಳು. ಮಣಿದ್ವೀಪದಲ್ಲಿ ವಿರಾಜಿಸುತ್ತಿರುವ ಆ ಭಗವತಿ ಭುವನೇಶ್ವರಿಯು ಮಲಗಿರುವಳೇ? ನಮ್ಮಗಳ ದೋಷದಿಂದಲೇ ಜಗದಂಬೆಯು ಉಪೇಕ್ಷಿಸಿರುವಳು, ಬೇರೆ ಮಾತೇ ಇಲ್ಲ. ಆಕೆಯ ಈ ಕಾರ್ಯವು ನಮಗೆ ಪಾಠ ಹೇಳಲೆಂದೇ ತಿಳಿಯಬೇಕು. ತಾಯಿಯು ಮಗುವಿಗೆ ಗದರಿಸಲಿ, ಪ್ರೀತಿಸಲಿ, ಆದರೆ ಪ್ರತಿಯೊಂದು ಸ್ಥಿತಿಯಲ್ಲಿ ಅವಳು ಮಗುವಿನ ಮೇಲೆ ಕರುಣೆಯನ್ನೇ ಇಡುವಳು. ಹಾಗೆಯೇ ಜಗದಂಬೆಯನ್ನು ತಿಳಿಯಬೇಕು. ಗುಣ ಮತ್ತು ದೋಷಕ್ಕೆ ಅನುಸಾರವಾಗಿ ಆಕೆಗೆ ಕಾರ್ಯ ಮಾಡಬೇಕಾಗುತ್ತದೆ. ಮಕ್ಕಳಿಂದ ಹೆಜ್ಜೆ ಹೆಜ್ಜೆಗೂ ಅಪರಾಧಗಳು ಆಗುತ್ತಾ ಇರುತ್ತವೆ. ಆ ಅಪರಾಧಗಳನ್ನು ಸಹಿಸಬಲ್ಲವ ಓರ್ವ ತಾಯಿಯಲ್ಲದೆ ಬೇರೆ ಯಾರು ಇದ್ದಾರೆ? ಆದ್ದರಿಂದ ಹೊತ್ತು ಕಳೆಯದೆ ನೀವೆಲ್ಲರೂ ಮನಸ್ಸನ್ನು ಶಾಂತಗೊಳಿಸಿ ಛಲ ಕಪಟ ಶೂನ್ಯರಾಗಿ ಆ ಭಗವತಿ ಜಗದಂಬೆಗೆ ಶರಣು ಹೋಗಿರಿ. ನಿಮ್ಮ ಕಾರ್ಯವನ್ನು ಆಕೆಯು ಅವಶ್ಯವಾಗಿ ಪೂರ್ಣ ಮಾಡುವಳು. ರಾಜನೇ, ಹೀಗೆ ದೇವತೆಗಳಿಗೆ ಉಪದೇಶಿಸಿ ಭಗವಾನ್ ವಿಷ್ಣು ದೇವತೆಗಳೊಂದಿಗೆ ವೈಕುಂಠದಿಂದ ಹೊರಟನು. ತಡವಿಲ್ಲದೆ ಗಿರಿರಾಜ ಹಿಮಾಲಯಕ್ಕೆ ತಲುಪಿ ದೇವತೆಗಳೆಲ್ಲರೂ ದೇವಿಯ ಭಜನೆ ಆರಾಧನೆಯನ್ನು ಪ್ರಾರಂಭಿಸಿದರು. ಅವರಿಗೆ ತಿಳಿದಿದ್ದ ಅಂಬಾ ಯಜ್ಞವನ್ನು ಮಾಡತೊಡಗಿದರು. ರಾಜನೇ, ಸಮಸ್ತ ದೇವತೆಗಳಿಂದ ಆಗಲೇ ತೃತೀಯಾದಿ ವ್ರತದ ಆಯೋಜನೆ ನಡೆಯಿತು. ಕೆಲವರು ಸಮಾಧಿಸ್ಥರಾಗಿ ಕುಳಿತು ಬಿಟ್ಟರು, ಕೆಲವರು ನಾಮ ಜಪವನ್ನು ಪ್ರಾರಂಭಿಸಿದರು, ಕೆಲವರು ಸೂಕ್ತ ಪಾರಾಯಣೆಗೆ ತೊಡಗಿ ತೊಡಗಿದರು, ಕೆಲವರು ಮಂತ್ರ ಜಪವನ್ನು ಪ್ರಾರಂಭಿಸಿದರು, ಕೆಲವರು ಕೃಚ್ಛ ವ್ರತಿಗಳು, ಅಂತರ್ಯಾಗದ ಅಭ್ಯಾಸಿಗಳು ನ್ಯಾಸದ ಪರಾಯಣರಾದರು. ಕೆಲ ದೇವತೆಗಳು ಎಚ್ಚರಿಕೆಯಿಂದ ಮಾಯಾ ಬೀಜ ಮಂತ್ರವನ್ನು ಪ್ರಯೋಗಿಸುತ್ತಾ ಭಗವತಿ ಪರಮೇಶ್ವರಿಯನ್ನು ಪೂಜಿಸತೊಡಗಿದರು. ಜನಮೇಜಯನೇ, ಹೀಗೆ ಮಾಡುತ್ತಾ ಬಹಳ ಸಮಯ ಕಳೆದು ಹೋಯಿತು. ಅನಂತರ ತನ್ನಿಂದ ತಾನೇ ಶ್ರುತಿಗಳಿಂದ ತಿಳಿಯಲು ಯೋಗ್ಯವಾದ ಸರ್ವೋತ್ಕೃಷ್ಟ ಜ್ಯೋತಿಯು ಎಲ್ಲರ ಮುಂದೆ ಪ್ರಕಟವಾಯಿತು. ಅಂದು ಚೈತ್ರ ಶುಕ್ಲ ಪಕ್ಷದ ನವಮಿಯಾಗಿದ್ದು ಶುಕ್ರವಾರವಾಗಿತ್ತು. ನಾಲ್ಕು ವೇದಗಳು ಮೂರ್ತಿಮಂತರಾಗಿ ನಾಲ್ಕು ದಿಕ್ಕುಗಳಿಂದ ಆಕೆಯನ್ನು ಸ್ತುತಿಸುತ್ತಿದ್ದವು. ಆ ಜ್ಯೋತಿಯಲ್ಲಿ ಕೋಟಿ ಸೂರ್ಯರಂತೆ ಪ್ರಕಾಶವಿತ್ತು. ಅದು ಕೋಟಿ ಚಂದ್ರರಂತೆ ಶೀತಲವಾಗಿತ್ತು.
ಕೋಟಿ ಸಿಡಿಲಿನಂತೆ ಆ ಜ್ಯೋತಿಯು ಹೊಳೆಯುತ್ತಿತ್ತು. ಅದು ಕೆಂಪು ಬಣ್ಣದ್ದಾಗಿದ್ದು ಬಹಳ ಎತ್ತರವು ತಗ್ಗು ಆಗಿರದೆ ಮಧ್ಯಮ ಶ್ರೇಣಿಯಲ್ಲಿತ್ತು. ಆದಿ ಅಂತ್ಯರಹಿತವಾದ ಆ ತೇಜದಲ್ಲಿ ಕೈಗಳು ಇರಲಿಲ್ಲ. ಸ್ತ್ರೀ ಪುರುಷ ಅಥವಾ ನಪುಂಸಕವೆಂಬ ಯಾವ ರೂಪವೂ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ರಾಜನೇ, ಆ ತೇಜವು ಪ್ರಕಟವಾಗುತ್ತಲೇ ದೇವತೆಗಳ ಕಣ್ಣುಗಳು ಮುಚ್ಚಿಹೋದವು. ಮತ್ತೆ ಧೈರ್ಯ ತಳೆದು ಅವರು ಅತ್ತ ನೋಡಿದಾಗ ಅವರಿಗೆ ಒಂದು ಪರಮ ದಿವ್ಯ ಮನೋಹರ ದೇವಿಯು ದೃಷ್ಟಿಗೋಚರವಾದಳು. ಆಕೆಯ ಸರ್ವಾಂಗಗಳು ಅತ್ಯಂತ ಸುಂದರವಾಗಿದ್ದವು. ಯೌವನವು ಆಗತಾನೇ ಅರಳುತ್ತಿದ್ದು ವಯಸ್ಸು ಸಣ್ಣದಾಗಿತ್ತು. ವಕ್ಷಸ್ಥಳವು ವಿಶಾಲವಾಗಿತ್ತು. ಒಡ್ಯಾಣ ಕಾಲಂದುಗೆಯ ಕಿಂಕಿಣಿಗಳು ವಿಚಿತ್ರವಾಗಿ ಒಲಿಯುತ್ತಿದ್ದವು. ದಿವ್ಯ ಸುವರ್ಣ ತೋಳ್ಬಂದಿ, ಕಡಗ, ಕಂಠಹಾರಗಳೇ ಮೊದಲಾದ ಆಭರಣಗಳು ಆಕೆಯ ಸೌಂದರ್ಯವನ್ನು ಹೆಚ್ಚಿಸಿದ್ದವು. ಬಹುಮೂಲ್ಯ ಮಣಿಗಳ ಹೊಳೆಯುವ ಹಾರವು ಕೊರಳಲ್ಲಿ ಓಲಾಡುತ್ತಿತ್ತು. ಕೇದಗೆಯ ಹೊಸ ಎಲೆಗಳಂತಿರುವ ಉಜ್ವಲ ಕಪೋಲಗಳ ಮೇಲೆ ಭ್ರಮರದಂತೆ ಕಪ್ಪಾದ ಅಲಕಗಳು ಶೋಭಿಸುತ್ತಿದ್ದವು. ಸಿಂಹದಂತೆ ಕಟಿ ಪ್ರದೇಶವಿದ್ದು ರೋಮಾವಳಿಗಳು ಶೋಭೆಯನ್ನು ಹೆಚ್ಚಿಸಿದ್ದವು. ಕರ್ಪೂರ ವೀಳೆಯವನ್ನು ಬಾಯೊಳಗೆ ಇಟ್ಟುಕೊಂಡಿದ್ದಳು. ಕಮಲದಂತಹ ಮುಖದಲ್ಲಿ ಸ್ವರ್ಣಮಯ ಕುಂಡಲಗಳ ಮಧುರ ಧ್ವನಿ ಹೊರಸೂಸುತ್ತಿತ್ತು. ಲಲಾಟದಲ್ಲಿ ಹುಬ್ಬುಗಳು ಅಷ್ಟಮಿಯ ಚಂದ್ರನಂತೆ ಹರಡಿದ್ದವು. ನಸು ಕೆಂಪಾದ ಕಮಲಗಳಂತೆ ಕಣ್ಣುಗಳಿದ್ದು ಉಬ್ಬಿದ ನೀಳವಾದ ನಾಸಿಕವು ಶೋಭಿಸುತ್ತಿತ್ತು. ತುಟಿಗಳಿಂದ ಅಮೃತವು ಒಸರುತ್ತಿತ್ತು. ಸ್ವಲ್ಪವಾಗಿ ಬಿರಿದ ಕುಂದ ಪುಷ್ಪದ ಮೊಗ್ಗಿನಂತೆ ಹಲ್ಲುಗಳಿದ್ದವು. ಕೊರಳಲ್ಲಿ ಮುತ್ತಿನ ಹಾರಗಳು ಶೋಭಿಸುತ್ತಿದ್ದು ಮಸ್ತಕದಲ್ಲಿ ಚಂದ್ರರೇಖಾಂಕಿತ ರತ್ನಮಯ ಕಿರೀಟವಿತ್ತು. ಹೆರಳಲ್ಲಿ ಮೂಡಿದ ಮಲ್ಲಿಗೆಯ ಮೊಗ್ಗಿನ ದಂಡೆ ಮನೋಹರವಾಗಿತ್ತು. ತ್ರಿನೇತ್ರಗಳಿಂದ ಕೂಡಿದ ಲಲಾಟವು ಕುಂಕುಮ ಕೇಸರದಿಂದ ಸುಶೋಭಿತವಾಗಿತ್ತು. ಪಾಶ, ಅಂಕುಶ, ವರದ ಮತ್ತು ಅಭಯ ಮುದ್ರೆಗಳಿಂದ ಕೂಡಿದ ನಾಲ್ಕು ಭುಜಗಳಿದ್ದವು. ಕೆಂಬಣ್ಣದ ದಿವ್ಯ ಸೀರೆ ಅನುಪಮವಾಗಿ ಶೋಭಿಸುತ್ತಿತ್ತು. ದಾಳಿಂಬೆ ಹೂವಿನಂತೆ ಶರೀರ ಕಾಂತಿಯಿದ್ದು ಶೃಂಗಾರದ ಎಲ್ಲ ವಸ್ತುಗಳಿಂದ ಆಕೆಯು ಅಲಂಕೃತಳಾಗಿದ್ದಳು. ಸಮಸ್ತ ದೇವತೆಗಳು ಆಕೆಯನ್ನು ನಮಸ್ಕರಿಸುತ್ತಿದ್ದರು. ಆಕೆಯು ಸಾಧಾರಣ ಸ್ತ್ರೀಯಾಗಿರದೆ ಎಲ್ಲರ ಆಸೆಯನ್ನು ಪೂರ್ಣಗೊಳಿಸುವ, ಎಲ್ಲರನ್ನೂ ಮೋಹಿತಗೊಳಿಸಲು ಸಮರ್ಥಳಾದ, ಎಲ್ಲರಿಗೂ ಜನ್ಮ ನೀಡುವ ಮಾತಾ ಜಗದಂಬೆಯಾಗಿದ್ದಳು. ಆಕೆಯ ಮುಖವು ಪ್ರಸನ್ನತೆಯಿಂದ ಅರಳಿತು. ಮುಗುಳ್ನಗುತ್ತಿರುವ ಶುದ್ಧ ಕರುಣೆಯ ಸಾಕಾರ ಮೂರ್ತಿ ಭಗವತಿ ಜಗದಂಬೆಯನ್ನು ದೇವತೆಗಳು ಚೆನ್ನಾಗಿ ದರ್ಶಿಸಿದರು. ಮತ್ತೆ ಅವರು ಆದರದಿಂದ ಆ ಕರುಣಾಮಯಿ ದೇವಿಗೆ ನಮಸ್ಕರಿಸಿದರು. ಆನಂದಾಶ್ರುಗಳಿಂದ ಕಂಠ ಉಮ್ಮಳಿಸಿತ್ತು. ಆದ್ದರಿಂದ ಅವರು ಮಾತನಾಡಲು ಅಸಮರ್ಥರಾಗಿದ್ದರು.
ಹೀಗೂ ಚಿತ್ತದಲ್ಲಿ ಸ್ಥಿರತೆಯನ್ನು ತಂದುಕೊಂಡು ಅವರು ನಮ್ರತೆಯಿಂದ ತಲೆಬಾಗಿ ಭಗವತಿ ಜಗದಂಬೆಯನ್ನು ಸ್ತುತಿಸತೊಡಗಿದರು. ಆಗ ಅವರ ಕಣ್ಣುಗಳು ಆನಂದ ಬಾಷ್ಪದಿಂದ ತುಂಬಿ ಹೋಗಿದ್ದವು. ದೇವತೆಗಳು ಹೇಳುತ್ತಾರೆ, ದೇವಿಗೆ ನಮಸ್ಕಾರ, ಮಹಾದೇವಿ ಶಿವೆಗೆ ನ ಸರ್ವದಾ ನಮಸ್ಕಾರ, ಪ್ರಕೃತಿ ಮತ್ತು ಭದ್ರೆಗೆ ಪ್ರಣಾಮಗಳು. ನಾವು ನಿಯಮಪೂರ್ವಕ ಭಗವತಿ ಜಗದಂಬೆಗೆ ನಮಸ್ಕರಿಸುತ್ತಿದ್ದೇವೆ. ಆ ಅಗ್ನಿಯಂತೆ ವರ್ಣವುಳ್ಳ ಜ್ಞಾನದಿಂದ ಹೊಳೆಯುತ್ತಿರುವ ದೀಪ್ತಿಮತಿ ಕರ್ಮ ಫಲದ ಪ್ರಾಪ್ತಿಯ ಕಾರಣದಿಂದ ಸೇವಿಸಲ್ಪಡುವ ದುರ್ಗಾ ದೇವಿಗೆ ನಾವು ಶರಣಾಗಿದ್ದೇವೆ. ಸಂಸಾರ ಸಾಗರದಿಂದ ದಾಟಿಸುವ ನಿನಗೆ ನಮಸ್ಕಾರಗಳು. ಪ್ರಾಣರೂಪ ದೇವಿಯು ಯಾವ ಪ್ರಕಾಶಮಾನ ವೈಖರಿ ವಾಣಿಯನ್ನು ಉತ್ಪನ್ನ ಮಾಡಿರುವಳೋ ಅದನ್ನು ಅನೇಕ ಪ್ರಕಾರದಿಂದ ಪ್ರಾಣಿಗಳು ಮಾತನಾಡುತ್ತಾರೆ. ಆಕೆಯು ಕಾಮಧೇನು ತುಲ್ಯ ಆನಂದದಾಯಿನಿ ಮತ್ತು ಅನ್ನ ಬಲವನ್ನು ಕೊಡುವ ವಾಗ್ರೂಪಿಣಿ ಭಗವತಿಯು ಉತ್ತಮ ಸ್ತುತಿಯಿಂದ ಸಂತುಷ್ಟಳಾಗಿ ನಮ್ಮ ಬಳಿಗೆ ದಯಮಾಡಿಸು. ಕಾಲನನ್ನು ನಾಶಗೊಳಿಸುವ ವೇದಗಳಿಂದ ಸ್ತುತಿಸಲ್ಪಟ್ಟ ವಿಷ್ಣುಶಕ್ತಿ, ಸ್ಕಂದಮಾತ ಅಂದರೆ ಶಿವಶಕ್ತಿ, ಸರಸ್ವತಿ ಅಂದರೆ ಬ್ರಹ್ಮಶಕ್ತಿ, ದೇವಮಾತೆ ಅದಿತಿ ಮತ್ತು ದಕ್ಷಕನ್ಯೆ ಸತಿ, ಪಾಪನಾಶಿನಿ ಕಲ್ಯಾಣಕಾರಿಣಿ ಭಗವತಿಗೆ ನಾವು ವಂದಿಸುತ್ತೇವೆ. ನಾವು ಮಹಾಲಕ್ಷ್ಮಿಯನ್ನು ತಿಳಿಯುವೆವು. ಆ ಸರ್ವಶಕ್ತಿ ರೂಪಿಣಿಯನ್ನು ನಾವು ಧ್ಯಾನಿಸುತ್ತೇವೆ. ಆ ದೇವಿಯು ನಮಗೆ ಆ ವಿಷಯದಲ್ಲಿ ಅಂದರೆ ಜ್ಞಾನ ಧ್ಯಾನದಲ್ಲಿ ನಮ್ಮನ್ನು ಪ್ರವೃತ್ತಗೊಳಿಸಲಿ. ವಿರಾಟ ರೂಪವನ್ನು ಧರಿಸುವ ದೇವಿಗೆ ನಮಸ್ಕಾರಗಳು. ಸೂಕ್ಷ್ಮ ರೂಪದಿಂದ ವಿರಾಜಿಸುತ್ತಿರುವವಳಿಗೆ ನಮಸ್ಕಾರಗಳು. ಅವ್ಯಾಕೃತ ರೂಪದಿಂದ ಶೋಭಿಸುತ್ತಿರುವ ಶೋಭಿಸುವವಳಿಗೆ ನಮಸ್ಕಾರಗಳು. ಶ್ರೀ ಬ್ರಹ್ಮನ ಮೂರ್ತಿಯನ್ನು ಧರಿಸುವವಳಿಗೆ ನಮಸ್ಕಾರ. ಆಕೆಯನ್ನು ತಿಳಿಯದ ಕಾರಣ ಹಗ್ಗದಲ್ಲಿ ಸರ್ಪದಂತೆ ಈ ಮಿಥ್ಯಾ ಜಗತ್ತು ಭಾಸವಾಗುತ್ತದೆ ಮತ್ತು ಆಕೆಯನ್ನು ತಿಳಿಯುತ್ತಲೇ ಆ ಭ್ರಮ ಬುದ್ಧಿಯು ನಾಶವಾಗುತ್ತದೆ. ಆ ಭಗವತಿ ಭುವನೇಶ್ವರಿಯ ಚರಣಗಳಲ್ಲಿ ನಾವು ನತಮಸ್ತಕರಾಗುವೆವು. ಯಾರು ತತ್ಪದದ ಲಕ್ಷಾರ್ಥಳೋ, ಯಾರು ಅಖಂಡ ಆನಂದದ ಮೂರ್ತಿಮಂತ ರೂಪಳೋ, ಯಾರು ವೇದದ ತಾತ್ಪರ್ಯದ ಭೂಮಿಕೆ ಎಂದು ತಿಳಿಯಲಾಗುತ್ತದೋ ಆ ಭಗವತಿ ಭುವನೇಶ್ವರಿಗೆ ನಾವು ವಂದಿಸುತ್ತೇವೆ. ಯಾರು ಪಂಚಕೋಶದಿಂದ ಹೊರಗಿದ್ದು ಮೂರು ಅವಸ್ಥೆಗಳ ಸಾಕ್ಷಿಣಿಯಾಗಿರುವಳು, ಯಾರಿಂದ ತ್ವಂ ಪದದ ಮತ್ತೆ ಮತ್ತೆ ಲಕ್ಷ್ಯವಾಗುತ್ತದೋ, ಯಾರು ಪ್ರತ್ಯಗಾತ್ಮ ಸ್ವರೂಪಳು ಆ ಭಗವತಿ ಭುವನೇಶ್ವರಿಗೆ ನಮಸ್ಕರಿಸುತ್ತೇವೆ. ಪ್ರಣವ ರೂಪಿಣಿ ದೇವಿಗೆ ನಮಸ್ಕಾರ. ಹ್ರೀಂಕಾರ ಮೂರ್ತಿಗೆ ನಮಸ್ಕಾರ. ನಾನಾ ಮಂತ್ರಮಯಿಗೆ ನಮಸ್ಕಾರ. ಕರುಣಾಮಯಿ ದೇವಿ ನಿನಗೆ ಪುನಃ ನಮೋ ನಮಃ.
ಈ ಪ್ರಕಾರ ದೇವತೆಗಳು ಸ್ತುತಿಸಿದಾಗ ಮಣಿದ್ವೀಪದಲ್ಲಿ ವಿರಾಜಿಸುತ್ತಿರುವ ಆನಂದ ನಿಮಗ್ನಳಾದ ಭಗವತಿ ಜಗದಂಬೆಯು ಮಧುರ ಕೋಕಿಲ ವಾಣಿಯಿಂದ ನುಡಿದಳು. ಶ್ರೀದೇವಿಯು ಹೇಳಿದಳು, ನೀವೆಲ್ಲ ದೇವತೆಗಳು ಯಾವ ಪ್ರಯೋಜನದಿಂದ ಇಲ್ಲಿಗೆ ದಯಮಾಡಿಸಿರುವಿರಿ? ಅದನ್ನು ತಿಳಿಸಿರಿ. ಭಕ್ತರ ಅಭಿಲಾಷೆಗಳನ್ನು ಪೂರ್ಣಗೊಳಿಸಲು ನಾನು ಕಲ್ಪವೃಕ್ಷಳಾಗಿರುವೆನು. ವರ ಕೊಡುವುದು ನನ್ನ ಸ್ವಾಭಾವಿಕ ಗುಣವಾಗಿದೆ. ನಾನಿರುವಾಗ ಭಕ್ತಿಪರಾಯಣ ದೇವತೆಗಳಾದ ನಿಮಗೆ ಯಾವ ಚಿಂತೆಯಿದೆ? ನಾನು ನನ್ನ ಭಕ್ತರನ್ನು ಈ ದುಃಖಮಯ ಸಂಸಾರ ಸಾಗರದಿಂದ ಉದ್ಧಾರ ಮಾಡಿಬಿಡುತ್ತೇನೆ. ಮಹಾನುಭಾವರಾದ ದೇವತೆಗಳಿರ, ನೀವು ನನ್ನ ಈ ಪ್ರತಿಜ್ಞೆಯನ್ನು ಸತ್ಯವೆಂದು ತಿಳಿಯಬೇಕು. ಸ್ನೇಹದಿಂದ ವಿಹ್ವಲಳಾಗಿ ಭಗವತಿ ಜಗದಂಬೆಯು ಹೀಗೆ ಹೇಳಿಬಿಟ್ಟಳು. ಆಕೆಯ ವಾಣಿಯನ್ನು ಕೇಳಿ ದೇವತೆಗಳ ಮನಸ್ಸು ಹರ್ಷದಿಂದ ತುಂಬಿ ಹೋಯಿತು. ರಾಜನೇ, ಈಗ ಅವರು ನಿರ್ಭಯರಾಗಿ ತಮ್ಮ ದುಃಖವನ್ನು ತಿಳಿಸತೊಡಗಿದರು. ದೇವತೆಗಳು ಹೇಳುತ್ತಾರೆ, ಪರಮೇಶ್ವರಿಯೇ, ನಿನಗೆ ತಿಳಿಯದಿರುವ ಯಾವ ವಸ್ತುವು ಈ ಮೂರು ಲೋಕಗಳಲ್ಲಿ ಇಲ್ಲ. ಏಕೆಂದರೆ ನೀನು ಸರ್ವಜ್ಞ ಹಾಗೂ ಸರ್ವಸಾಕ್ಷಿ ರೂಪಿಣಿಯಾಗಿರುವೆ. ಶಿವೆ, ತಾರಕನೆಂಬ ಮಹಾದೈತ್ಯನು ನಮಗೆ ಹಗಲು ರಾತ್ರಿ ಕಷ್ಟ ಕೊಡುತ್ತಿರುವನು. ಶಂಕರನ ಪುತ್ರನಿಂದ ಅವನ ಮೃತ್ಯುವನ್ನು ಬ್ರಹ್ಮದೇವರು ನಿಶ್ಚಯಿಸಿರುವರು. ಮಹೇಶ್ವರಿಯೇ, ಈಗ ಶಿವನು ವಿದುರ ಜೀವನವನ್ನು ಕಳೆಯುತ್ತಿರುವುದು ನಿನಗೆ ತಿಳಿದೇ ಇದೆ. ಅಲ್ಪ ಬುದ್ಧಿಯುಳ್ಳ ನಾವು ನಿನ್ನಂತಹ ಸರ್ವಜ್ಞಾನ ಸಂಪನ್ನೆಯ ಬಳಿ ಏನೆಂದು ಹೇಳಬಲ್ಲೆವು? ಅಂಬಿಕೆ, ಇದರಿಂದ ನಮ್ಮ ಬರೋಣವಾಗಿದೆ. ದೇವಿ, ನಿನ್ನ ಚರಣ ಕಮಲದಲ್ಲಿ ನಮಗೆ ಅವಿಚಲ ಭಕ್ತಿ ಇರಲಿ. ದೇಹ ರಕ್ಷಣೆಗಾಗಿ ನಮ್ಮ ಮುಖ್ಯ ಪ್ರಾರ್ಥನೆ ಇದೇ ಆಗಿದೆ. ರಾಜನೇ, ದೇವತೆಗಳ ಮಾತನ್ನು ಕೇಳಿ ಭಗವತಿ ಪರಮೇಶ್ವರಿಯು ಹೇಳಿದಳು, ದೇವತೆಗಳಿರ, ಗೌರಿ ಎಂಬ ವಿಖ್ಯಾತ ನನ್ನ ಶಕ್ತಿಯು ಹಿಮಾಲಯನಲ್ಲಿ ಪ್ರಕಟಗೊಳ್ಳುವಳು. ಆಕೆಯೊಂದಿಗೆ ಭಗವಾನ್ ಶಿವನ ಸಂಬಂಧ ಉಂಟಾಗುವಂತೆ ನೀವು ಪ್ರಯತ್ನಿಸಿರಿ. ಆಕೆಯೇ ನಿಮ್ಮ ಕಾರ್ಯವನ್ನು ಸಿದ್ಧಗೊಳಿಸುವಳು. ಆಕೆಯ ಚರಣ ಕಮಲಗಳಲ್ಲಿ ಆದರಪೂರ್ವಕ ನಿಮ್ಮ ಭಕ್ತಿ ಇರಲಿ. ಇದೇ ಷರತ್ತಾಗಿದೆ. ಭಕ್ತಿಯುಕ್ತ ಮನಸ್ಸಿನಿಂದ ನನ್ನ ಉಪಾಸನೆ ಮಾಡುವುದೇ ಹಿಮಾಲಯನ ಕರ್ತವ್ಯವೂ ಆಗಿದೆ. ಹಾಗಿರುವಾಗ ಅವನ ಮನೆಯಲ್ಲಿ ನನಗೆ ಅತ್ಯಂತ ಮೆಚ್ಚುವಂತಹ ಗೌರಿಯ ಜನ್ಮ ಅವಶ್ಯವಾಗಿ ಆಗಬಹುದು. ವ್ಯಾಸರು ಹೇಳುತ್ತಾರೆ, ರಾಜನೇ, ಹಿಮಾಲಯನು ಕೂಡ ಪರಮೇಶ್ವರಿಯ ಈ ಅತ್ಯಂತ ಕೃಪಾಪೂರ್ಣ ವಚನವನ್ನು ಕೇಳುತ್ತಿದ್ದನು. ಅವನು ಗದ್ಗದ ಕಂಠನಾಗಿದ್ದನು. ಅವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ದೇವಿಯ ಬಳಿ ಹೇಳಿದನು, ಜಗದಂಬೆಯೇ, ಜಡನಾದ ನನ್ನ ಮೇಲೆ ಇದೆಂತಹ ಮಹತ್ ಕೃಪೆಯಾಗಿದೆ. ನೀನು ನನ್ನನ್ನು ಒಬ್ಬ ಮಹಾನ್ ವ್ಯಕ್ತಿಯಾಗಿಸಲು ಪ್ರಯತ್ನಿಸುತ್ತಿರುವೆ. ಇಲ್ಲದಿದ್ದರೆ ಜಡ ಪರ್ವತವಾದ ನಾನೆಲ್ಲಿ, ಹಾಗೂ ಚಿನ್ಮಯಿಯಾದ ಭಗವತಿ ನೀನೆಲ್ಲಿ? ಅನಘೆ, ನೂರಾರು ಜನ್ಮಗಳಲ್ಲಿ ಅಶ್ವಮೇಧ ಯಜ್ಞ ಮತ್ತು ಧ್ಯಾನದಿಂದ ಸಂಪನ್ನರಾದರು ನಾನು ನಿನ್ನ ಪಿತನಾಗುವುದು ಖಂಡಿತವಾಗಿ ಅಸಂಭವವಾಗಿದೆ. ಇದಾದರೂ ನಿನ್ನದೇ ಅಹೈತುಕ ಕೃಪೆಯಾಗಿದೆ. ಜಗತ್ತಿನಲ್ಲಿ ನನ್ನ ಕೀರ್ತಿಯು ಹರಡಿಕೊಂಡಾಗ ಜಗದಂಬೆಯು ಹಿಮಾಲಯನ ಪುತ್ರಿಯಾದಳು ಎಂದು ಹೇಳುವರು. ಆಹಾ, ಇವನು ಬಹಳ ಭಾಗ್ಯಶಾಲಿಯಾಗಿರುವನು, ಇವನಿಗೆ ಧನ್ಯವಾದಗಳು. ಯಾರ ಉದರದಲ್ಲಿ ಕೋಟಿ ಬ್ರಹ್ಮಾಂಡಗಳು ವಿರಾಜಿಸುವವೋ ಆ ಭಗವತಿ ಜಗದಂಬೆಯೇ ಯಾರ ಮನೆಯಲ್ಲಿ ಕನ್ಯಾ ರೂಪದಿಂದ ಪ್ರಕಟಗೊಂಡಿರುವಳು, ಜಗತ್ತಿನಲ್ಲಿ ಅವನ ತುಲನೆ ಯಾರು ಮಾಡಬಲ್ಲರು? ಯಾರ ವಂಶದಲ್ಲಿ ನನ್ನಂತಹ ಪುತ್ರನು ಉತ್ಪನ್ನವಾಗುವನೋ ಆ ನನ್ನ ಪಿತೃಗಳು ಪುಣ್ಯಾತ್ಮರಾಗಿರುವರು. ಅವರಿಗೆ ನೆಲೆಸಲು ಯಾವ ಶ್ರೇಷ್ಠ ಸ್ಥಾನ ಉಂಟಾಗಿದೆಯೋ ನಾನು ತಿಳಿಯಲಾರೆನು. ನೀನು ಸ್ನೇಹಪೂರ್ಣ ಕೃಪಾವಶಳಾಗಿ ನನಗೆ ಗೌರಿಯ ತಂದೆಯಾಗುವ ಅವಕಾಶವನ್ನು ಕರುಣಿಸಿದಂತೆಯೇ ಸಂಪೂರ್ಣ ವೇದಾಂತದ ಸಿದ್ಧಾಂತಭೂತ ಆಕೆಯ ಸ್ವರೂಪವನ್ನು ವರ್ಣಿಸು. ಪರಮೇಶ್ವರಿಯೇ, ನನಗೆ ಭಕ್ತಿಯುಕ್ತ ಯೋಗ ಮತ್ತು ಸ್ಮೃತಿ ಸಮ್ಮತ ಜ್ಞಾನವು ಪ್ರಾಪ್ತವಾಗುವುದು ಕೂಡ ನಿನ್ನ ಕೃಪೆಯನ್ನು ಅವಲಂಬಿಸಿದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹಿಮಾಲಯನ ಮಾತನ್ನು ಕೇಳಿ ಭಗವತಿ ಜಗದಂಬೆಯ ಮುಖಕಮಲ ಪ್ರಸನ್ನತೆಯಿಂದ ಪ್ರಫುಲ್ಲಿತವಾಯಿತು. ಆಕೆಯು ಶ್ರುತಿಯಲ್ಲಿ ಅಡಗಿದ ರಹಸ್ಯವನ್ನು ಪ್ರತಿಪಾದಿಸಲು ತೊಡಗಿದಳು. ಶ್ರೀದೇವಿಯು ಹೇಳಿದಳು, ನಾನು ಹೇಳುವುದನ್ನು ದೇವತೆಗಳೆಲ್ಲರೂ ಕೇಳಿರಿ. ಇದರ ಶ್ರವಣ ಮಾತ್ರದಿಂದ ನನ್ನ ಸ್ವಾರೂಪ್ಯವು ಪ್ರಾಪ್ತವಾಗುವುದು. ಪರ್ವತರಾಜ ಹಿಮಾಲಯನೇ, ಮೊದಲು ಕೇವಲ ನಾನು ಮಾತ್ರ ಇದ್ದೆ, ಬೇರೆ ಯಾವ ವಸ್ತುವಿನ ಸತ್ತೆಯೇ ಇರಲಿಲ್ಲ. ಆಗ ನನ್ನ ಸ್ವರೂಪವು ಸತ್ಯತ್ ಆನಂದಮಯ ಪರಬ್ರಹ್ಮವಾಗಿತ್ತು. ಆ ರೂಪವು ಅಪರ ಅಪ್ರತರ್ಕ್ಯ ಅಪ್ರತರ್ಕ್ಯ ಅನಿರ್ದೇಶ್ಯ, ಅನೋಪಮ್ಯ ಮತ್ತು ಅನಾಮಯವಾಗಿದೆ. ಅದೇ ರೂಪದಿಂದ ಯಾವುದೋ ಒಂದು ಶಕ್ತಿಯು ತಾನಾಗಿ ಪ್ರಕಟಳಾದಳು. ಆಕೆಯ ಹೆಸರು ಮಾಯೆ ಎಂದಾಯಿತು. ಆ ಮಾಯೆಯು ಸತಿಯಾಗಿರಲಿಲ್ಲ, ಅಸತಿಯಾಗಿರಲಿಲ್ಲ. ಈ ಸತಿ ಮತ್ತು ಅಸತಿ ಎಂಬ ಭೇದದಿಂದ ಶೂನ್ಯವಾಗಿ ಯಾವುದೋ ಒಂದು ವಿಲಕ್ಷಣ ವಸ್ತುವೇ ಆಗಿದ್ದಳು. ಅಗ್ನಿಯಲ್ಲಿರುವ ಪ್ರಕಾಶ ಮತ್ತು ಚಂದ್ರನಲ್ಲಿರುವ ಚಂದ್ರಿಕೆ ಆ ನನ್ನ ಶಕ್ತಿಯ ಅಂಶವೇ ಆಗಿದೆ. ಆ ಶಕ್ತಿಯನ್ನು ನಿಶ್ಚಿತವಾಗಿ ನನ್ನ ಸಹಚರಿ ಎಂದು ನೀವು ತಿಳಿಯಬೇಕು. ಜೀವಿಗಳು ಬದುಕುವುದು ಸಾಯುವುದು ಆ ಶಕ್ತಿಯ ಕಾರ್ಯವೇ ಆಗಿದೆ.
ಪ್ರಳಯ ಕಾಲದಲ್ಲಿ ಯಾವುದೇ ಭೇದ ಇರಲಿಲ್ಲ, ಎಲ್ಲವೂ ಆ ಶಕ್ತಿಯಲ್ಲಿ ಸೇರಿಹೋಯಿತು. ಮತ್ತೆ ನನ್ನ ಆ ಶಕ್ತಿಯ ಸಹಯೋಗದಿಂದ ನಾನು ಬೀಜ ರೂಪದಲ್ಲಿ ಪರಿಣಿತಳಾದೆ. ಆ ಶಕ್ತಿಯು ಆಗ ನನ್ನ ಆಧಾರ ಹಾಗೂ ಆವರಣವಾಗಿತ್ತು. ಅದಕ್ಕಾಗಿ ಅದರ ಸ್ವಲ್ಪ ದೋಷ ನನ್ನಲ್ಲಿ ಬಂದು ಬಿಟ್ಟಿತು. ನನ್ನ ಬೀಜಾತ್ಮಕ ರೂಪವು ಚೈತನ್ಯ ಬ್ರಹ್ಮನ ಸಹಯೋಗದಿಂದ ನಿಮಿತ್ತ ಮತ್ತು ಪ್ರಪಂಚದ ಪರಿಣಾಮದಿಂದ ಸಮವಾಯಿ ಕಾರಣ ಎಂದು ಹೇಳಲ್ಪಟ್ಟಿತು. ಕೆಲವು ಜನರು ಆ ಶಕ್ತಿಯನ್ನು ತಪವೆಂದು, ಇನ್ನು ಕೆಲವರು ತಮವೆಂದು, ಜಡವೆಂದು ಹೇಳುತ್ತಾರೆ. ಶೈವಶಾಸ್ತ್ರದ ತತ್ವದರ್ಶಿ ಪುರುಷರು ಆ ಶಕ್ತಿಯ ವಿಷಯದಲ್ಲಿ ಪರಸ್ಪರ ವಿಚಾರ ಮಾಡಿ ಅದನ್ನು ಜ್ಞಾನ, ಮಾಯಾ, ಪ್ರಧಾನ, ಪ್ರಕೃತಿ, ಶಕ್ತಿ ಅಥವಾ ಅಜ ಎಂದು ಹೇಳಿದರು. ವೇದಾಂತದ ಸಿದ್ಧಾಂತದ ವಿಚಾರ ಮಾಡುವ ಕೆಲವು ಮಹಾ ಮಹಾಪುರುಷರು ಹೀಗಲ್ಲ, ಇದು ಅವಿದ್ಯೆಯಾಗಿದೆ ಎಂದು ಹೇಳಿದರು. ಹೀಗೆ ವೇದಗಳಲ್ಲಿ ಅದನ್ನು ವಿವಿಧ ಹೆಸರುಗಳಿಂದ ವರ್ಣಿಸಲಾಗಿದೆ. ಆ ಶಕ್ತಿಯಲ್ಲಿ ಜಡತೆ ಮತ್ತು ಜ್ಞಾನನಾಶಕತೆ ಸ್ಪಷ್ಟ ಇರುವುದರಿಂದ ಅದರ ಹೆಸರು ಅಸತಿ ಎಂಬುದು ಸಂಗತವಾಯಿತು. ಚೈತನ್ಯವು ದೃಶ್ಯವಲ್ಲ, ಅದರಲ್ಲಿ ದೃಶ್ಯತ್ವ ಬಂದು ಬಿಟ್ಟರೆ ಅದನ್ನು ಜಡವೆಂದು ಹೇಳುತ್ತಾರೆ. ಏಕೆಂದರೆ ಚೈತನ್ಯ ಸ್ವತಃ ಪ್ರಕಾಶವಾಗಿದೆ, ಅದು ಯಾವುದೇ ಬೇರೆಯಿಂದ ಪ್ರಕಾಶಿತವಾಗುವುದಿಲ್ಲ. ಪ್ರಕಾಶವೇ ಪ್ರಕಾಶವನ್ನು ಪ್ರಕಾಶಿತಗೊಳಿಸುತ್ತದೆ ಎಂದು ಹೇಳಿದರೆ ಹೀಗೆ ಹೇಳಲಾಗುವುದಿಲ್ಲ. ಏಕೆಂದರೆ ಅದರಲ್ಲಿ ಅನವಸ್ಥಾ ದೋಷ ಬಂದು ಬಿಡಬಹುದು. ಕರ್ಮ ಮತ್ತು ಕರ್ತ ಈ ಪರಸ್ಪರ ವಿರೋಧಿ ಧರ್ಮಗಳು ಒಂದರಲ್ಲೇ ಹೇಗೆ ಬರಬಲ್ಲವು? ಆದ್ದರಿಂದ ನನ್ನ ರೂಪವು ದೀಪದಂತೆ ಸ್ವಯಂ ಪ್ರಕಾಶವಾಗಿದೆ. ಪರ್ವತವೇ, ಪ್ರಕಾಶಕವು ಬೇರೆಯದನ್ನು ವ್ಯಕ್ತಗೊಳಿಸುವಲ್ಲಿ ಉಪಯೋಗಿಯಾಗುತ್ತದೆ, ಇದನ್ನು ತಿಳಿದುಕೋ. ಆದ್ದರಿಂದ ನನ್ನ ಸಂವಿತ್ ಶರೀರದ ನಿತ್ಯತೆ ಸ್ಪಷ್ಟವಾಗಿ ಸಿದ್ಧವಿದೆ. ದೃಶ್ಯವೆಂದು ತಿಳಿದರೆ ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅವಸ್ಥೆಗಳಲ್ಲಿ ವ್ಯಭಿಚಾರ ದೋಷ ಉಂಟಾಗಬಹುದು. ಸಂವಿತ್ ಮತ್ತು ವ್ಯಭಿಚಾರವು ಒಂದರಲ್ಲೇ ಅನುಭವವಾಗುವುದು ಖಂಡಿತವಾಗಿ ಅಸಂಭವವಾಗಿದೆ. ಸಂವಿತ್ತನ್ನು ಅನುಭವ ಸಿದ್ಧವೆಂದು ಒಪ್ಪಿಕೊಂಡರೆ ಯಾವ ಸಾಕ್ಷಿಯಿಂದ ಅದು ಅನುಭೂತವಾಗುವುದು ಆ ಸಾಕ್ಷಿಯು ವಿಶಿಷ್ಟವೆಂದು ತಿಳಿಯಲಾಗುವುದು. ಹಾಗೂ ಅದೇ ಸಂವಿತ್ ಅರ್ಥಾತ್ ಜ್ಞಾನಮಯ ಶರೀರದ ರೂಪವಾಗಿದೆ. ಆದ್ದರಿಂದ ಉತ್ತಮ ಶಾಸ್ತ್ರಜ್ಞರು ಅದನ್ನು ನಿತ್ಯವೆಂದು ಹೇಳುತ್ತಾರೆ. ಇತರರ ಪ್ರೇಮ ಭಾಜನವಾಗುವುದರಿಂದ ಅದರಲ್ಲಿ ಆನಂದ ರೂಪತೆಯು ಬಂದು ಬಿಡುತ್ತದೆ.
ಮೊದಲು ನನ್ನ ಅಭಾವವಾಗಿತ್ತು ಎಂಬುದು ಇಲ್ಲ. ನಾನು ಆಗಲೂ ಇದ್ದೆ. ಪ್ರೇಮಿ ಜನರು ನನ್ನ ಆಸ್ಪದರಾಗಿದ್ದರು. ಇತರ ಎಲ್ಲ ವಸ್ತುಗಳು ಮಿಥ್ಯೆಯಾಗಿವೆ. ನಾನು ಅವುಗಳೊಂದಿಗೆ ಇರುವುದಿಲ್ಲ. ಇದು ಸ್ಪಷ್ಟವಾಗಿದೆ. ಆದ್ದರಿಂದ ನನ್ನ ರೂಪದಲ್ಲಿ ಅಪರಿಚ್ಛಿನ್ನತೆಯು ಸಿದ್ಧವಾಗುತ್ತದೆ. ಜ್ಞಾನವು ಎಂದೂ ಆತ್ಮನ ಧರ್ಮವಾಗುವುದಿಲ್ಲ. ಇಲ್ಲದಿದ್ದರೆ ಅದರಲ್ಲಿ ಜಡತೆ ಬರಬಲ್ಲದು. ಜ್ಞಾನದ ಯಾವುದೋ ಒಂದು ಅಂಶದಲ್ಲಿ ಜಡತೆ ಅಡಗಿದೆ. ಇದನ್ನು ಎಂದೂ ನೋಡಲಿಲ್ಲ ಹಾಗೂ ನೋಡಲಾಗುವುದಿಲ್ಲ. ಹೀಗೆಯೇ ಚಿದ್ಧರ್ಮದ ವಿಷಯದಲ್ಲಿಯೂ ತಿಳಿಯಬೇಕು. ಚಿದ್ಧರ್ಮದಲ್ಲಿ ಮತ್ತೊಂದು ಚಿತ್ ಹೇಗೆ ಇದ್ದೀತು? ಇದರಿಂದ ಆತ್ಮನು ಜ್ಞಾನರೂಪ, ಸುಖರೂಪ, ಸತ್ಯ, ಪೂರ್ಣ, ಅಸಂಗ ಮತ್ತು ದ್ವೈತರಹಿತವಾಗಿದೆ ಎಂಬುದು ಸಿದ್ಧವಾಗುತ್ತದೆ. ಅದೇ ಆತ್ಮ ಮತ್ತೆ ಕಾಮ ಮತ್ತು ಕರ್ಮ ಇವುಗಳೊಂದಿಗೆ ಸಂಬಂಧವಿರುವ ನನ್ನ ಮಾಯೆಯೊಂದಿಗೆ ಸೇರಿ ಪೂರ್ವ ಅನುಭೂತ ಸಂಸ್ಕಾರ, ಕಾಲ ಕರ್ಮದ ವಿಪಾಕ ಹಾಗೂ ತತ್ವದ ಅಜ್ಞಾನವಶ ಸೃಷ್ಟಿ ಮಾಡುವ ವಿಚಾರದಿಂದ ಶರೀರವನ್ನು ಧರಿಸುತ್ತದೆ. ಹಿಮಾಲಯನೇ, ನಾನು ಪರಿಚಯಿಸಿದ ನನ್ನ ರೂಪವು ಅಲೌಕಿಕ, ಅವ್ಯಾಕೃತ, ಅವ್ಯಕ್ತ ಹಾಗೂ ಮಾಯಾ ಶಬಲವೂ ಆಗಿದೆ. ಸಮಸ್ತ ಶಾಸ್ತ್ರಗಳಲ್ಲಿ ಇದನ್ನು ಸಮಸ್ತ ಕಾರಣಗಳ ಕಾರಣ, ತತ್ವಗಳ ಅಧಿಭೂತ ಮತ್ತು ಸಚ್ಚಿದಾನಂದ ವಿಗ್ರಹ ಎಂದು ತಿಳಿಸಲಾಗಿದೆ. ಈ ದಿವ್ಯ ರೂಪವು ಸಂಪೂರ್ಣ ಕರ್ಮಗಳ ಸಮುದಾಯ, ಇಚ್ಛಾಪೂರ್ವಕ ಜ್ಞಾನದ ಆಶ್ರಯ, ಹ್ರೀಂಕಾರ ಮಂತ್ರವಾಚ್ಯ ಮತ್ತು ಆದಿ ತತ್ವವಾಗಿದೆ. ಇದೇ ನನ್ನ ರೂಪದಿಂದ ಶಬ್ದ ತನ್ಮಾತ್ರಕ ಆಕಾಶ, ಸ್ಪರ್ಶ ತನ್ಮಾತ್ರಕ ವಾಯು ಹಾಗೂ ರೂಪ ತನ್ಮಾತ್ರಕ ತೇಜ ಕ್ರಮವಾಗಿ ಉತ್ಪತ್ತಿಯಾಯಿತು. ಬಳಿಕ ರಸಾತ್ಮಕ ಜಲ ಉತ್ಪನ್ನವಾಯಿತು. ಮತ್ತೆ ಗಂಧವುಳ್ಳ ಪೃಥಿವಿಯು ಪ್ರಕಟವಾಯಿತು. ಆಕಾಶದಲ್ಲಿ ಕೇವಲ ಒಂದೇ ಗುಣ ಶಬ್ದವಾಯಿತು. ಸ್ಪರ್ಶ ಮತ್ತು ಶಬ್ದ ಇವೆರಡು ಗುಣಗಳು ವಾಯುವಿನಲ್ಲಾದವು. ಜ್ಞಾನಿಗಳು ಶಬ್ದ, ಸ್ಪರ್ಶ ಮತ್ತು ರೂಪ ಈ ಮೂರು ಗುಣಗಳಿಂದ ಕೂಡಿದುದು ತೇಜ ಎಂದು ಹೇಳುತ್ತಾರೆ. ಶಬ್ದ, ಸ್ಪರ್ಶ, ರೂಪ ಮತ್ತು ರಸ ಈ ನಾಲ್ಕು ಗುಣಗಳು ನೀರಿನವು ಎಂದು ಹೇಳುತ್ತಾರೆ. ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಈ ಐದು ಗುಣಗಳಿಂದ ಕೂಡಿದ ಪೃಥಿವಿಯಾಯಿತು. ಅವುಗಳಿಂದಲೇ ಮಹತ್ತತ್ವ ಉತ್ಪನ್ನವಾಯಿತು. ಇದನ್ನು ಲಿಂಗ ಶರೀರವೆಂದು ಹೇಳುವರು. ಇದೇ ಆತ್ಮನ ಸೂಕ್ಷ್ಮ ಶರೀರವಾಗಿದೆ. ಇದನ್ನು ಸರ್ವಾತ್ಮಕವೆಂದು ಹೇಳುವರು. ಇದರಲ್ಲಿ ಈ ಜಗತ್ತು ಬೀಜರೂಪದಿಂದ ಸ್ಥಿತವಾಗಿರುತ್ತದೆ. ಯಾವುದರಿಂದ ಲಿಂಗ ದೇಹದ ಉತ್ಪತ್ತಿಯಾಯಿತೋ, ಯಾವುದನ್ನು ಮೊದಲು ಹೇಳಲಾಗಿದೆಯೋ ಅದು ಅವ್ಯಕ್ತ ಪರಬ್ರಹ್ಮನ ಕಾರಣ ಶರೀರವಾಗಿದೆ.
ಅನಂತರ ಪಂಚೀಕರಣ ಮಾರ್ಗದಿಂದ ಐದು ಸ್ಥೂಲ ಭೂತಗಳು ಉತ್ಪನ್ನವಾದವು. ಅವುಗಳ ಸ್ಥಿತಿಯನ್ನು ವರ್ಣಿಸುತ್ತಾರೆ. ಮೇಲೆ ಹೇಳಿದ ಆ ಐದು ಭೂತಗಳಲ್ಲಿ ಪ್ರತಿಯೊಂದನ್ನು ಎರಡೆರಡು ಭಾಗಗಳಲ್ಲಿ ಹಂಚಲಾಯಿತು. ಮತ್ತೆ ಒಂದೊಂದರಿಂದ ನಾಲ್ಕು ನಾಲ್ಕು ಭಾಗಗಳನ್ನು ಬೇರ್ಪಡಿಸಿದರು. ಎಲ್ಲದರ ಒಂದು ಇತರ ಅಂಶವೂ ಇದ್ದೇ ಇತ್ತು. ಅದನ್ನು ಸೇರಿಸಿದಾಗ ಅವೆಲ್ಲವೂ ಐದು ಐದು ಭಾಗವುಳ್ಳವುಗಳಾದವು. ಅದೇ ಕಾರ್ಯರೂಪದಲ್ಲಿ ಪರಿಣತವಾಗಿ ವಿರಾಟ್ ದೇಹ ಉಂಟಾಯಿತು. ಅದೇ ಪರಮಾತ್ಮನ ಸ್ಥೂಲ ದೇಹವಾಗಿದೆ. ಐದು ಭೂತಗಳ ಸತ್ವಾಂಶದಿಂದ ಶ್ರೋತ್ರಾದಿ ಐದು ಜ್ಞಾನೇಂದ್ರಿಯಗಳು ಉತ್ಪನ್ನವಾದವು. ರಾಜೇಂದ್ರನೇ, ಅವೆಲ್ಲ ಇಂದ್ರಿಯಗಳು ಪರಸ್ಪರ ಸಂಬದ್ಧವಾದವು. ವೃತ್ತಿ ಭೇದದಿಂದ ನಾಲ್ಕು ಪ್ರಾಕಾರವುಳ್ಳ ಒಂದು ಅಂತಃಕರಣ ಉತ್ಪನ್ನವಾಯಿತು. ಅದು ಸಂಕಲ್ಪ ವಿಕಲ್ಪಗಳಲ್ಲಿ ತೊಡಗಿದ್ದಾಗ ಆ ಅಂತಃಕರಣವನ್ನು ಮನಸ್ಸು ಎಂದು ಹೇಳುತ್ತಾರೆ. ಯಾವಾಗ ಸಂಶಯರಹಿತ ಸುನಿಶ್ಚಿತ ವಸ್ತುವನ್ನು ತಿಳಿಯುವ ಯೋಗ್ಯತೆ ಪ್ರಾಪ್ತವಾದಾಗ ಅಂತಃಕರಣವು ಅಂತಃಕರಣವನ್ನು ಬುದ್ಧಿ ಎನಿಸಲ್ಪಡುವುದು. ಅನುಸಂಧಾನ ವೃತ್ತಿಯು ಬಂದಾಗ ಅಂತಃಕರಣವನ್ನು ಚಿತ್ತ ಎಂಬ ಸಂಜ್ಞೆಯಾಗುತ್ತದೆ ಮತ್ತು ಸ್ವರೂಪದಲ್ಲಿ ಅಹಂಕಾರ ವೃತ್ತಿ ಉತ್ಪನ್ನವಾಗುವುದರಿಂದ ಇದೇ ಅಂತಃಕರಣವನ್ನು ಅಹಂಕಾರ ಎಂದು ಹೇಳುತ್ತಾರೆ. ಪ್ರತಿಯೊಂದು ಪಂಚಭೂತಗಳಲ್ಲಿರುವ ರಾಜಸ ಅಂಶದಿಂದ ಕ್ರಮವಾಗಿ ಆಯಾ ಇಂದ್ರಿಯಗಳ ಉತ್ಪತ್ತಿಯಾಯಿತು. ಪ್ರತಿಯೊಂದು ಇಂದ್ರಿಯಗಳು ಪರಸ್ಪರ ಸಂಬಂಧ ಉಂಟಾಯಿತು. ಬಳಿಕ ಅವುಗಳ ರಾಜಸ ಅಂಶದಿಂದ ಐದು ಪ್ರಕಾರದ ಪ್ರಾಣಗಳು ಉತ್ಪನ್ನವಾದವು. ಪ್ರಾಣ ಹೃದಯದಲ್ಲಿ, ಅಪಾನ ಗುದದಲ್ಲಿ, ಸಮಾನ ನಾಭಿಯಲ್ಲಿ, ಉದಾನ ಕಂಠದಲ್ಲಿ ಹಾಗೂ ವ್ಯಾನ ಸಂಪೂರ್ಣ ಶರೀರದಲ್ಲಿ ವಿರಾಜಿಸಿದವು. ಈ ಪ್ರಕಾರ ಐದು ಭೂತಗಳು, ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಬುದ್ಧಿ ಸಹಿತ ಮನಸ್ಸು ಈ ಹದಿನೇಳು ಸೂಕ್ಷ್ಮ ಶರೀರದ ರೂಪದಲ್ಲಿ ಪರಿಣತವಾದವು. ಇದೇ ಸೂಕ್ಷ್ಮ ಶರೀರ ಲಿಂಗ ಶರೀರ ಎಂದು ಹೇಳಲ್ಪಡುತ್ತದೆ. ಹೀಗೆ ಕಾರಣ, ಸೂಕ್ಷ್ಮ ಮತ್ತು ಲಿಂಗ ಶರೀರದ ರೂಪವನ್ನು ವರ್ಣಿಸಿದ ಬಳಿಕ ಈಗ ಜೀವ ಮತ್ತು ಈಶ್ವರರ ವಿಭಾಗದ ಕಾರಣವನ್ನು ಹೇಳಲಾಗುವುದು. ರಾಜನೇ, ಆಗ ಪ್ರಕೃತಿ ಎಂಬ ಹೆಸರಿನಿಂದ ವಿಖ್ಯಾತವಾಗಿದ್ದ ಅದರ ಮಾಯೆ ಮತ್ತು ಅವಿದ್ಯೆ ಎಂಬ ಎರಡು ಭೇದಗಳಿವೆ. ಶುದ್ಧ ಸತ್ವ ಪ್ರಧಾನ ಮಾಯೆಯಾಗಿದೆ ಮತ್ತು ಮಲಿನ ಗುಣ ಪ್ರಧಾನ ಅವಿದ್ಯೆಯಾಗಿದೆ. ನನ್ನ ಆಶ್ರಯದಲ್ಲಿ ಬರುವವರನ್ನು ರಕ್ಷಿಸುವುದಕ್ಕೆ ಮಾಯೆ ಎಂದು ಹೇಳುತ್ತಾರೆ. ಆ ಶುದ್ಧ ಸತ್ವ ಪ್ರಧಾನ ಮಾಯೆಯೊಂದಿಗೆ ಸ್ಥಿತವಾಗಿರುವವನನ್ನು ಈಶ್ವರ ಎಂದು ಹೇಳುವರು. ಆ ಈಶ್ವರನಿಗೆ ಪರಬ್ರಹ್ಮನ ಪೂರ್ಣ ಅರಿವು ಇರುತ್ತದೆ. ಅವನು ಸರ್ವಜ್ಞಾನಿ, ಎಲ್ಲರ ಉತ್ಪಾದಕ ಹಾಗೂ ಎಲ್ಲರ ಮೇಲೆ ಕೃಪೆ ಮಾಡುವವನು. ಪರ್ವತರಾಜನೇ, ಮಲಿನ ಪ್ರಧಾನ ಅವಿದ್ಯೆಯಲ್ಲಿ ಇದ್ದ ಪ್ರತಿಬಿಂಬವನ್ನು ಜೀವ ಎಂದು ಹೇಳುತ್ತಾರೆ. ಜೀವಿಯಲ್ಲಿ ಸಂಪೂರ್ಣ ಸುಖ ಮತ್ತು ದುಃಖದ ಅನುಭವವಾಗುತ್ತಾ ಇರುತ್ತದೆ.
ಹಿಂದೆ ಹೇಳಿದ ಮೂರು ಶರೀರಗಳಲ್ಲಿಯೂ ಈಶ್ವರ ಮತ್ತು ಜೀವ ಇಬ್ಬರ ಸಂಬಂಧವಿದೆ. ಇವರಿಬ್ಬರು ಮೂರು ಹೆಸರುಗಳ ಅಭಿಮಾನಿಗಳಾದ್ದರಿಂದ ಮೂರು ಎಂದು ಹೇಳಲ್ಪಡುತ್ತಾರೆ. ಕಾರಣ, ದೇಹಾಭಿಮಾನಿ ಜೀವನನ್ನು ಪ್ರಾಜ್ಞನೆಂದು ಹೇಳುತ್ತಾರೆ. ಸೂಕ್ಷ್ಮ ದೇಹಾಭಿಮಾನಿ ತೈಜಸ ಮತ್ತು ಸ್ಥೂಲ ದೇಹಾಭಿಮಾನಿ ವಿಶ್ವ ಎಂದು ಹೇಳಲ್ಪಡುವನು. ಹೀಗೆಯೇ ಈಶಾ, ಸೂತ್ರ ಮತ್ತು ವಿರಾಟ್ ಎಂಬ ಮೂರು ಹೆಸರುಗಳಿಂದ ಪ್ರಸಿದ್ಧವಾಗಿದೆ. ಅರ್ಥಾತ್ ಪ್ರಥಮ ಅರ್ಥಾತ್ ಜೀವನು ವ್ಯಕ್ತಿರೂಪನೆಂದು, ಎರಡನೆಯ ಈಶ್ವರನನ್ನು ಸಮಷ್ಟಿ ದೇಹಾಭಿಮಾನಿ ಎಂದು ಹೇಳುವರು. ಅದೇ ಸರ್ವೇಶ್ವರನು ಪುನಃ ಸ್ವತಃ ಜೀವಿಗಳ ಮೇಲೆ ಕೃಪೆ ಮಾಡಲು ನಾನಾ ಭೋಗಗಳ ಆಶ್ರಯಭೂತ ಈ ವಿವಿಧ ಜಗತ್ತನ್ನು ಉತ್ಪನ್ನ ಮಾಡುವನು. ರಾಜನೇ, ಆ ಈಶ್ವರನು ನನ್ನ ಶಕ್ತಿಯಿಂದ ಪ್ರೇರಿತನಾಗಿ ನಿರಂತರ ಕಾರ್ಯವನ್ನು ಮಾಡುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.